ವರಮಹಾಲಕ್ಷ್ಮಿ ಹಬ್ಬವನ್ನ ಶ್ರದ್ಧೆ ಭಕ್ತಿಯಿಂದ ಜನತೆ ಆಚರಿಸುತ್ತಿದ್ದು, ಹಬ್ಬದ ವ್ಯಾಪಾರಕ್ಕಾಗಿ ಒಂದು ದಿವಸದ ಮೊದಲೇ ಗುರುವಾರದಂದು ನಗರದ ಮುಖ್ಯ ಮಾರುಕಟ್ಟೆಯಲ್ಲಿ ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ವ್ಯಾಪಾರ ಮಾಡೋಕೆ ಮುಗಿಬಿದ್ದಿದ್ರು. ನಗರದ ಮಹಾವೀರ ವೃತ್ತ, ಕಸ್ತೂರ್ಬಾ ರಸ್ತೆ, ಕಟ್ಟಿನಕೆರೆ ಮಾರುಕಟ್ಟೆ, ಬಿಎಂ ರಸ್ತೆ, ಸಾಲ್ಗಾಮಿ ರಸ್ತೆ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ವ್ಯಾಪಾರ ಜೋರಾಗಿಯೇ ನಡೆಯಿತು. ಪ್ರಮುಖವಾಗಿ ಸೇವಂತಿಗೆ ಒಂದು ಮಾರಿಗೆ ನೂರರಿಂದ ನೂರ ಐವತ್ತು ರೂಪಾಯಿಗಳಿದ್ದು, ಪುಟ್ಬಾಳೆ ಒಂದು ಕೆಜಿಗೆ ನೂರಿಪ್ಪತ್ತರಿಂದ ನೂರ ಐವತ್ತು ರೂಪಾಯಿಗಳು, ತಾವರೆ ಎರಡಕ್ಕೆ ನೂರರಿಂದ ನೂರಿಪ್ಪತ್ತಾದರೆ ಸೇಬು ಒಂದು ಕೆಜಿಗೆ ನೂರರಿಂದ ಇನ್ನೂರು ರೂಪಾಯಿ, ಅನಾನಸ್ ಎರಡಕ್ಕೆ ನೂರರಿಂದ ನೂರಿಪ್ಪತ್ತು, ಬಾಳೆಕಂದು ಎರಡಕ್ಕೆ ಅರವತ್ತರಿಂದ ನೂರು ರೂಪಾಯಿಗಳು, ಮಾವಿನ ಎಲೆ ಕಟ್ಟಿಗೆ ಇಪ್ಪತ್ತು ರೂಪಾಯಿ ಇದ್ರೆ ಬಳೆಗಳು, ಬಟ್ಟೆ ಪೀಸ್, ಇತರೆ ವಸ್ತುಗಳ ವ್ಯಾಪಾರ ಜೋರಾಗಿಯೇ ನಡೆಯಿತು. ಇನ್ನು ಕೆಲ ವ್ಯಾಪಾರಸ್ಥರು ಬೇಗ ಬೇಗ ಮನೆಗೆ ಹೋಗೋಕೆ ಕಡಿಮೆ ಬೆಲೆಗೆ ಕೊಡ್ತಿದ್ರು. ಕೆಲ ಮುಖ್ಯ ವ್ಯಾಪಾರದ ರಸ್ತೆಗಳಲ್ಲಿ ಮಹಿಳೆಯರದ್ದೇ ಸದ್ದು ಕೇಳಿ ಬಂತು.